ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ರಾಯಚೂರು ವತಿಯಿಂದ ನಕ್ಕುಂದಿ ಗ್ರಾಮದ ಡಿಸ್ಟರ್ಬ್ 76/3/1ರಲ್ಲಿ ಅಕ್ರಮವಾಗಿ ಬೆಡ್ ಕಾಂಕ್ರೀಟ್ ಹಾಕಿರುವಂಥ ಹಿರೇಕೊಟ್ನೆಕಲ್ ಉಪವಿಭಾಗದ ಇಂಜಿನಿಯರ್ಗಳಾದ ರಮೇಶ್ ಮತ್ತು ಲಕ್ಷ್ಮಿಯವರು ಕಾನೂನು ಬಾಹಿರವಾಗಿ ಏನು ಬೆಡ್ ಕಾಂಕ್ರೀಟ್ ಮತ್ತು ಕಟ್ಟನ್ನು ಓಪನ್ ಮಾಡಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಇವತ್ತು ಅವ್ರನ್ನ ಸೇವೆಯಿಂದ ಅಮಾನತು ಮಾಡ್ಬೇಕಂತೇಳಿ ಒಂದು ಹೋರಾಟದಲ್ಲಿ ನಾವು ಬೇಡಿಕೆಯನ್ನಿಟ್ಟಾಗ ಸಂಬಂಧಪಟ್ಟ ಈ ಹಿಂದೆ 4 ದಿನ ಹಿರೇಕೊಟ್ನೆಕಲ್ ಉಪವಿಭಾಗ ಕಾಲುವೆಯಲ್ಲಿ ಮಾಡಿ ಇಲಾಖೆಯಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ಅತಿ ಶೀಘ್ರದಲ್ಲಿ ಆ ಕಟ್ಟು ಓಪನ್ನು ಬೆಡ್ಡು ಕಾಂಕ್ರೀಟನ್ನು ತೆರವುಗೊಳಿಸುವಂತೇಳಿ ಒಂದು ಲಿಖಿತವಾದ ರೂಪದಲ್ಲಿ ಕೊಟ್ಟಾಗ ಇದು ಇವತ್ತಿಗೆ 12 ದಿನ ಆಯಿತು. ಇದುವರೆಗೆ ಆದರೂ ಯಾವುದೇ ಕಟ್ಟು ಓಪನ್ ಮಾಡಿಲ್ಲ, ಬೆಡ್ಡನ್ನು ತೆಗೆದಿಲ್ಲ. ಹಾಗಾಗಿ ನಮ್ಮ ಎಲ್ಲ ಹೋರಾಟಗಾರರು, ರೈತ ಸಂಘಟನೆ, ರೈತ ಮುಖಂಡರುಗಳು ಇವತ್ತು ಸಿರವಾರ ನೀರಾವರಿ ಇಲಾಖೆ ಮುಂದೆ ಅನಿರ್ದಿಷ್ಟವಾದ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು ಈ ನಾಳೆ ಕೂಡ ಮುಂದುವರಿತದೆ. ಹಾಗಾಗಿ ಇವರನ್ನು ಸುಮಾರು ಈ ಬೆಡ್ ಕಾಂಕ್ರೀಟ್ ಆಗಿರ್ತಕ್ಕಂಥ ಏರಿಯಾದಲ್ಲಿ ಮೇನ್ ಕೆನಲ್ನಿಂದ 250 ಫೀಟು ಅಂತರವರೆಗೆ ಯಾವುದೇ ಬೆಡ್ ಕಾಂಕ್ರೀಟ್ ಹಾಕಬಾರ್ದು ಅಂತೇಳಿ ಸರ್ಕಾರದ ಒಂದು ಮ್ಯಾಪ್ ಇದೆ ಮತ್ತು ಗೆಜೆಟ್ ಕೂಡ ಇದೆ. ಇದ್ದರೂ ಕೂಡ ಇದನ್ನು ಗಾಳಿಗೆ ತೂರಿ ಕಾನೂನು ಬಾಹಿರವಾಗಿ ಆ ಜೆಇ ಮತ್ತು ಲಕ್ಷ್ಮೀ ಜೆಇ ಮತ್ತು ರಮೇಶ್ ಜೆಇ ಅವರು ಆ ದೊಡ್ಡ ರೈತರ ಹತ್ರ ದುಡ್ಡನ್ನು ಪಡೆದುಕೊಂಡು ಹಣದಾಮಿಷಕ್ಕೆ ಒಳಗಾಗಿ ಲಂಚವನ್ನು ತೆಗೆದುಕೊಂಡು ಈ ಒಂದು ಕಾಂಕ್ರೀಟನ್ನು ಹಾಕಿರ್ತಾರೆ. ಈ ಕಾಂಕ್ರೀಟ್ಗೆ ಯಾವುದೇ ಸರ್ಕಾರದ ಅನುದಾನ ಇಲ್ಲ. ತಮ್ಮ ಸ್ವ ಇಚ್ಛೆಯಿಂದ ಹಾಕಿರ್ತಕ್ಕಂಥ ಈ ಕಾಂಕ್ರೀಟ್ ಆಗಿರೋದ್ರಿಂದ ಕೆಳಭಾಗದ ರೈತರಿಗೆ ಸುಮಾರು 500 ಎಕರೆ ಇರ್ತಕ್ಕಂಥ ಕೆಳಭಾಗದ ರೈತರಿಗೆ ಈ ಬೆಡ್ ಕಾಂಕ್ರೀಟ್ ಹಾಕಿರೋದ್ರಿಂದ ಭಾಳ ಅನ್ಯಾಯ ಆಗಿದೆ. ಕೆಳಭಾಗದ ರೈತರಿಗೆ ನೀರು ಹೋಗಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಅಲ್ಲಿ ಬೆಳೆದಿರ್ತಕ್ಕಂಥ ಹತ್ತಿ, ಜೋಳ ಬೆಳೀತಕ್ಕಂಥ ಸಣ್ಣ ರೈತರಿಗೆ, ಕೆಳಭಾಗದ ರೈತರಿಗೆ ಅದು ಕೂಡ ನೀರು ಬರದೆ ಒಣಗುವಂಥ ಪರಿಸ್ಥಿತಿಯಲ್ಲಿ ಬಂದಿದೆ. ಹಾಗಾಗಿ ಇದು ಅಲ್ಲಿ ಆ ಬೆಡ್ ಕಾಂಕ್ರೀಟನ್ನು ತೆರವುಗೊಳಿಸಿ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಅವರ ಸೇವೆಯಿಂದ ಅಮಾನತು ಮಾಡಬೇಕಂತೇಳಿ ಈ ಸಂದರ್ಭದಲ್ಲ ನಾವು ಹೋರಾಟ ಮುಖಾಂತರ ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ.
ಹಾಕ್ಬೇಡ ಅಂತಾರ ಅಂತ ಹೇಳಿ ಬಂದ್ವಿ ನಾವು.